ನೀವೇನಾದರೂ ಇಂಡಿಯನ್ ಏರ್ ಫೋರ್ಸ್ ಅಗ್ನಿವಾಯುಗೆ ಅಪ್ಲೈ ಮಾಡಿದ್ರೆ ಅಂದರೆ ನಿಮಗೆ ಫಿಸಿಕಲ್ ಟೆಸ್ಟ್ ಬಂದುಬಿಟ್ಟು ಒಂದು 1600 ಮೀಟರ್ ಇರುತ್ತೆ, ನೆಕ್ಸ್ಟ್ ಒಂದು ಪುಷಪ್ಸ್ ಇರುತ್ತೆ, ನೆಕ್ಸ್ಟ್ ಬಂದುಬಿಟ್ಟು ಸಿಟಪ್ಸ್ ಇರುತ್ತೆ. ಬಟ್ ಇವತ್ತು ನಾನು ನಿಮಗೆ ಪುಷಪ್ನ ಯಾವ ಥರ ಮಾಡಬೇಕಂತ ಹೇಳ್ಕೊಡ್ತೀನಿ. ನೀವು ಮಿನಿಮಮ್ 10 ಪುಷಪ್ ಮಾಡಲೇಬೇಕು. ನೀವೇನಾದರೂ 10 ಪುಷಪ್ ಮಾಡಿಲ್ಲ ಅಂದರೆ ಫೇಲ್ ಆಗೋ ಚಾನ್ಸಸ್ಸು ತುಂಬ ಇರುತ್ತೆ. ಸೊ ಆ ಪುಷಪ್ನ ಇವತ್ತು ಬಿಗಿನರ್ಸ್ ಯಾವ ಥರ ಮಾಡಬೇಕು, ಅಡ್ವಾನ್ಸ್ ಆಗಿರೋರು ಯಾವ ಥರ ಮಾಡಬೇಕಂತ ನಿಮಗೆ ಹೇಳ್ಕೊಡ್ತೀನಿ. ಫಸ್ಟ್ ಒನ್ನು, ನಿಮ್ಮ ಚೆಸ್ಟ್ ಲೆವೆಲ್ಲು ನಿಮ್ಮ ಕೈಗಳನ್ನು ಇಟ್ಕೋಬೇಕು. ಇಟ್ಕೊಂಡು ಅದೇ ರೀತಿ ನೀವು ಕೆಳಗಡೆ ಹೋಗಬೇಕು. ಬಟ್ ನಾನು ಹೇಳ್ತಿರೋದು ನಿಮಗೆ ಫಸ್ಟ್ ಗ್ರಿಪ್ ಯಾವ ಥರ ಇಟ್ಕೋಬೇಕಂತ ಪುಷಪ್ ಮಾಡುವಾಗ. ಫುಲ್ ಕೆಳಗಡೆ ಬಂದು ಮತ್ತೆ ಮೇಲೆ ಹೋಗಬೇಕು. ಬಟ್ ನೀವು ಕೆಳಗಡೆ ಹೋದಾಗ ನಿಮ್ಮ ಚೆಸ್ಟು ಟಚ್ ಆಗಬಾರ್ದು ನೆಲಕ್ಕೆ, ಹೋಲ್ಡ್ ಆಗಿರಬೇಕು, ನಿಧಾನವಾಗಿ ಮೇಲೆ ಹೇಳ್ಬೇಕು. ಅಂದರೆ ಅವ್ರು ಹೇಳೋಕ್ಕಾಗಲ್ಲ ನಿಮಗೆ ಹೋಲ್ಡ್ ಅಂತ ಈ ಥರ ಹೇಳ್ಬೋದು, ನೆಕ್ಸ್ಟ್ ನಿಧಾನವಾಗಿ ಅಪ್ ಅಂತ ಹೇಳ್ಬೋದು, ಮತ್ತೆ ನಿಧಾನವಾಗಿ ಕೆಳಗಡೆ ಹೋಗಿ ಹೋಲ್ಡ್ ಮಾಡಿ ಅಂತ ಹೇಳ್ಬೋದು, ಮತ್ತೆ ಮೇಲೆ ಬಂದು ಅಪ್ ಮಾಡಿ ಅಂತ ಹೇಳ್ಬೋದು. ಸೊ ಈ ಥರ ಇದು ಅಡ್ವಾನ್ಸ್ ಆಗಿ ಅಲ್ಲಿ ಪುಷಪ್ ಮಾಡಿಸೋದು ಪೊಸಿಷನ್ ಇರುತ್ತೆ. 1 2 1 2 ಈ ಥರ. ಫಾರ್ ಎಕ್ಸಾಂಪಲ್, ನೀವೇನಾದರೂ ಈಗ ಬಿಗಿನರ್ ಆಗಿದ್ದೀರಾ, ನಿಮಗೆ ಪುಷಪ್ ಮಾಡೋಕ್ಕೆ ಇನ್ನೂ ಸ್ಟ್ರೆಂತ್ ಇಲ್ಲ ಅಂದರೆ ಈ ಥರ ಮಂಡಿ ಊರ್ಬಿಟ್ಟು ಪ್ರಾಕ್ಟೀಸ್ ಮಾಡುವಾಗ ಹೇಳ್ತಿರೋದು. ಈ ಥರ ಮಂಡಿ ಊರಿ ನಿಮ್ಮ ಕೈಗಳನ್ನು ಅಗೇನ್ ಚೆಸ್ಟ್ ಲೆವೆಲ್ ಇಟ್ಕೊಳ್ರಿ. ಮಂಡಿ ಊರ್ಬಿಟ್ಟು ಕೆಳಗಡೆ ಹೋಗಿ ಮತ್ತೆ ಮೇಲೆ ಬನ್ನಿ, ಕೆಳಗಡೆ ಹೋಗಿ ಮತ್ತೆ ಮೇಲೆ ಬನ್ನಿ. ಇದು ಬಿಗಿನರ್ಸಿಗೆ ಮಾಡುವಂಥ ಒಂದು ಪುಷಪ್ ಪೊಸಿಷನ್ ಆಗಿರುತ್ತೆ. ನಾನು ನಿಮಗೆ ಬಿಗಿನರ್ಸ್ಗೆ ಮಾಡೋದು ಯಾವ ಥರ ಪುಷಪ್ ಅಂತಲೂ ತೋರಿಸಿದ್ದೀನಿ. ಬಿಗಿನರ್ಸ್ ಅಂದರೆ ಇನ್ನೂ ನಿಮಗೆ ಪುಷಪ್ ಮಾಡೋಕ್ಕೆ ಬರಲ್ಲ ಅನ್ನೋರ್ಗೂ ತೋರಿಸ್ಕೊಟ್ಟಿದ್ದೀನಿ. ಈಗ ಅಡ್ವಾನ್ಸ್ ಅಲ್ಲಿ ಯಾವ ಥರ ಮಾಡ್ಬೇಕಂತನೂ ತೋರಿಸ್ಕೊಟ್ಟಿದ್ದೀನಿ. ಬಟ್ ಅಡ್ವಾನ್ಸ್ ಆಗಿ ಮಾಡೋದು ಪುಷಪ್ಸ್ ಅಲ್ಲಿ ಕನ್ಸಿಡರ್ ಮಾಡ್ತಾರೆ. ಸೊ ಅದಕ್ಕೆ ನೀವು ಅಡ್ವಾನ್ಸ್ ಆಗಿರುವಂಥ ಪುಷಪ್ನ ಕಲೀರಿ. ನಾನಿವಾಗ ನಿಮಗೆ 10 ಕೌಂಟ್ಸು ಪುಷಪ್ನ ಯಾವ ಥರ ಮಾಡ್ಬೇಕಂತ ತೋರಿಸ್ಕೊಡ್ತೀನಿ. ಈಗ ಎಕ್ಸಾಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಇವಾಗ ಯಾವ ಥರ ಪುಷಪ್ ಮಾಡ್ಬೇಕಂತ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. 1 up, 2 up, 3 up, 4 up, 5 up, 6 up, 7 up, 8 up, 9 up, 10 up. ಇವಾಗ ನೀವು ನೋಡಿದ್ರಲ್ಲ ಯಾವ ಥರ ಪುಷಪ್ ಮಾಡಬೇಕಂತ. ಈ ಒಂದು ವಿಡಿಯೋನ ಯಾರ್ಯಾರು ಅಗ್ನಿವಾಯುಗೆ ಅಪ್ಲೈ ಮಾಡಿದ್ರು ಅಪ್ಲಿಕೇಶನ್ನ ಮತ್ತು ಫಿಸಿಕಲ್ ಟೆಸ್ಟಿಗೆ ರೆಡಿ ಆಗ್ತಾಯಿದ್ರು ಪ್ರತಿಯೊಬ್ಬರಿಗೂ ರೀಚ್ ಆಗೋ ತನಕ ಶೇರ್ ಮಾಡಿ. ಇದೇ ರೀತಿ ನಿಮ್ಗೇನಾದರೂ Indian Army, Indian Navy, Indian Air Force ಬಗ್ಗೆ ಮಾಹಿತಿಗಳು ಬೇಕು ಅಥವಾ ಸ್ಪೋರ್ಟ್ಸ್ ಬಗ್ಗೆ ಏನಾದರೂ ಮಾಹಿತಿಗಳು ಬೇಕಂದರೆ ಈ ಪೇಜನ್ನ ಫಾಲೋ ಮಾಡಿ. ಧನ್ಯವಾದಗಳು.